ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಟೊಮೊಟೊ ಬಾತ್ನ ಮಾಡ್ತಾಯಿದ್ದೀನಿ ತಿಂಡಿಗೆ. ನಾನು ಯಾವ ರೀತಿ ಟೊಮೊಟೊ ಬಾತ್ನ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ನಾನಂತೂ ಎರಡು ರೀತಿಯಲ್ಲಿ ಮಾಡ್ತೀನಿ ನಾನು ಟೊಮೊಟೊ ಬಾತ್ನ. ಅದರಲ್ಲೂ ಜಾಸ್ತಿ ಮಾಡೋದು ಈ ರೀತಿಯೇ ನಾನು. ಏನಿದು ಇಷ್ಟು ಸ್ಪೀಡಾಗಿ ಟೊಮೊಟೊನ ಹೆಚ್ಚುತ್ತಿದ್ದಾಳಲ್ಲ ಅಂತ ಅಂದ್ಕೊತಿದ್ದೀರಾ? ನೋಡಿ, ನಾನು ಎಷ್ಟು ಸ್ಪೀಡಾಗಿ ಟೊಮೊಟೊ ಹೆಚ್ಚುತ್ತಿದ್ದೀನಿ. ನೀವು ಈ ರೀತಿಯೇ ಮಾಡ್ತೀರಾ? ಇಲ್ಲ, ವೀಡಿಯೋನ ಸ್ಪೀಡ್ ಮಾಡಿದ್ದೀನಿ, ಅದು ಕೂಡ ನಿಮಗೆ ಗೊತ್ತು. ಸುಮ್ಮನೆ ನಾನು ಈ ಡೈಲಾಗ್ನ ಹೊಡೆದೆ. ಸರಿ ಬನ್ನಿ, ಇವಾಗ ಟೊಮೊಟೊ ಬಾತ್ನ ನಾನು ಹೇಗೆ ಮಾಡ್ತೀನಿ ನೋಡ್ಕೊಬರೋಣ. ಒಗ್ಗರಣೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಎರಡು ಟೊಮೊಟೊ ಮತ್ತು ಒಂದು ಈರುಳ್ಳಿ ಅಷ್ಟೇ ಹೆಚ್ಕೊತೀನಿ. ಮತ್ತು ಒಂದು ಮೂರು ಟೊಮೊಟೊನ ಬೇಯಿಸ್ಕೋತೀನಿ ಮೊದಲು ನಾನು ಕಟ್ ಮಾಡ್ಕೊಬಿಟ್ಟು. ಟೊಮೊಟೊನ ಬೇಯೋಕೆ ಇಟ್ಬಿಟ್ಟು ಒಂದು ಪಾತ್ರೆಯಲ್ಲಿ ಆಮೇಲೆ ನಾನು ಟೊಮೊಟೊ ಮತ್ತು ಈರುಳ್ಳಿನ ಹೆಚ್ಕೋತಾ ಇದ್ದೀನಿ. ಬೇಯಿಸಿಟ್ಕೊಂಡಿರೋ ಟೊಮೊಟೊನ ತಣ್ಣಗಾಗೋ ತನಕ ಇಟ್ಟು ಅದಕ್ಕೇ ಶುಂಠಿ ಮತ್ತು ಬೆಳ್ಳುಳ್ಳಿನ ಮಿಕ್ಸ್ ಮಾಡ್ಕೊತೀನಿ ನಾನು ರುಬ್ಬಕ್ಕೆ. ಅದು ಹಾಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ರುಬ್ಕೊಡ್ತೀನಲ್ವ ಹೇಗಿದ್ರು ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೇ ಶುಂಠಿ ಮತ್ತು ಬೆಳ್ಳುಳ್ಳಿನ ರುಬ್ಕೊಳ್ತೀನಿ. ಬೇರೆ ಏನನ್ನು ಹಾಕ್ಕೊಳ್ಳಲ್ಲ, ಇದು ಮೂರಷ್ಟೇ ನಾನು ರುಬ್ಕೊಳ್ಳೋದು. ರುಬ್ಬಿ ಇಟ್ಕೊಂಡಿದ್ದನ್ನು ಕೂಡ ವೀಡಿಯೋ ಮಾಡಿದ್ದೆ, ಆದರೆ ಇದರಲ್ಲಿ ಹಾಕೋದನ್ನು ಮರ್ತುಬಿಟ್ಟಿದ್ದೀನಿ ವೀಡಿಯೋ ಎಡಿಟ್ ಮಾಡುವಾಗ. ನೋಡಿ, ಇವಾಗ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಮೊದಲೇ ಎಣ್ಣೆ ಹಾಕಿದ್ದೆ, ಅದನ್ನು ವೀಡಿಯೋ ಹಾಕಿಲ್ಲ ಇದರಲ್ಲಿ. ಆಮೇಲೆ ಎಣ್ಣೆನೇ ಹಾಕಿಲ್ಲ, ಹಾಗೇ ಮಾಡ್ತಾಯಿದೀಯಾ ಅಂತ ಹೇಳಿ ಕಮೆಂಟ್ ಮಾಡಿಬಿಡಬೇಡಿ.
ನೋಡಿ, ಎಣ್ಣೆ ಹಾಕಿಬಿಟ್ಟು ಕಲ್ಲುವು ಒಂದು ಎರಡು ಮೆಣಸು ಮತ್ತು ಒಂದು ಎರಡು ಲವಂಗನ ಹಾಕ್ತೀನಿ ನಾನು. ಕೆಲವೊಂದು ಸಲ ಒಂದು ಏಲಕ್ಕಿ ಕೂಡ ಹಾಕಿರ್ತೀನಿ, ಆದರೆ ಇವತ್ತು ಹಾಕಿಲ್ಲ. ಮತ್ತು ಪಲಾವ್ ಎಲೆ ಮೊಗ್ಗು ಇಷ್ಟನ್ನು ಹಾಕ್ತೀನಿ. ಈರುಳ್ಳಿ ಮತ್ತು ಟೊಮೊಟೊನ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಬಿಡೋ ಥರ ಆದಮೇಲೆ ಬೇಯಿಸಿಟ್ಕೊಂಡಿದ್ನಲ್ಲ ಆ ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿನ ರುಬ್ಬಿರ್ತೀನಲ್ವ, ಅದನ್ನು ಆ್ಯಡ್ ಮಾಡ್ತೀನಿ. ಅದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಿ, ಜಾಸ್ತಿ ಮಾಡೋ ಅಂಥದ್ದಿರಲ್ಲ, ಯಾಕೆ ಅಂದರೆ ಮೊದಲನೇ ಬೇಯಿಸಿರ್ತೀನಲ್ವ, ಹಸಿ ಸ್ಮೆಲ್ ಇರಲ್ಲ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನಂತರ ಅದಕ್ಕೆ ಸ್ವಲ್ಪ ಚಕ್ಕೆ ಪೌಡ್ರು, ಅರಿಶಿಣ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿನ ಹಾಕ್ತೀನಿ. ನಾನಂತೂ ಜಾಸ್ತಿ ಖಾರ ಪುಡಿ ಹಾಕಲ್ಲ. ಅನ್ವಿಕಾ ಮೊದಲೇ ಟೊಮೊಟೊ ಬಾತು, ಪಲಾವ್ ಇದನ್ನೆಲ್ಲ ತಿನ್ನಲ್ಲ, ಯಾಕೆ ಅಂದರೆ ಖಾರ ಮಾಡಿರ್ತೀನಿ ಮತ್ತು ತರಕಾರಿ ಹಾಕಿರ್ತೀನಿ ಅಂತ ಹೇಳಿ. ಅದಕ್ಕೋಸ್ಕರ ಸ್ವಲ್ಪ ನಾನು ಖಾರ ಕಮ್ಮಿನೇ ಮಾಡಿರ್ತೀನಿ ಅವಳಿಗೋಸ್ಕರ. ನಮಗಂತೂ ಮಾ ತಿನ್ನೋದಾದರೆ ಖಾರ ಮುಂದೆ ಇರಬೇಕು. ಇದಿಷ್ಟು ಹಾಕಿಬಿಟ್ಟು ಅಕ್ಕಿನ ತೊಳ್ಕೊಂಡು ತೊಳೆದ್ಬಿಟ್ಟು ಒಂದೂವರೆ ಗ್ಲಾಸ್ ಅಕ್ಕಿನ ಹಾಕಿದ್ದೀನಿ ನಾನು. ಅಷ್ಟು ಸಾಕಾಗುತ್ತೆ ನಮಗೆ ತಿಂಡಿಗೆ. ಲಾಸ್ಟಲ್ಲಿ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಒಂದು ವಿಷಲ್ ಅಥವಾ ಎರಡು ವಿಷಲ್ನ ಹಾಕ್ಸಿದ್ರೆ ಸಾಕು. ಅಲ್ಲಿಗೆ ಪ ಟೊಮೊಟೊ ಬಾತು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೊಮೊಟೊ ಬಾತು. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.